Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈಗ ಬೆಳಗ್ಗೆ 8 o'clock ಆಗಿದೆ. ಈಗ ನಾನು ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ಬಿಟ್ಟು ಈಗ ನಾಷ್ಟ ಮಾಡ್ತಾಯಿದ್ದೀನಿ. ಬನ್ನಿ, ಏನು ಮಾಡ್ತೀನಿ, ಹೇಗೆ ಮಾಡ್ತೀನಿ ನೋಡ್ತೀನಿ. ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ಆದಷ್ಟು ಮಾಡ್ತೀನಿ. ಬನ್ನಿ, ಹಾಯ್ ಮಾಡೋದು.
Hi.
Good morning.
Good morning.
Good morning.
Good morning.
ಎಲ್ಲರೂ ಹೇಗಿದ್ದೀರಾ? ಹೇಗಿದ್ದೀರಾ?
ಹೇಗಿದ್ರೆ?
ಬಾ ಮಾಡು. ತಿರುಗಿಲ್ಲ ನೋಡಿ, ಬೆಲ್ಟ್ ಹಾಕ್ಯಂಡು ಸಿಗಿಸೋಣ ಬರಾವಲ್ತದ. ಏನೇನು ಮಾಡ್ತೀನಿ ಮನೆಗಿದ್ದ? ಅರಿತದ. ಬೇಕಿತ್ತ ನಿನಗಿದು?
ಇಲ್ಲ.
ಮತ್ತೆ ಯಾಕೆ ಹಾಕ್ಯಂಡಿ? ನಾಕಿ ಬಿಡ ಅಂತ ಏನಿಲ್ಲ. ಆ ಹಾಕ್ಯಂತಿ ಇನ್ನೊಂದ್ಸಲ?
ಇಲ್ಲ.
ಹಾಕ್ಯಂತೀಯ? ಮತ್ತೆ ಈಗ ಯಾಕೆ ಹಾಕ್ಯಂಡಿ? ಆ ಯಾತಿನ ಹಂಗೆ? ಇದು ಎರಡನೇ ಸಲ ಹಿಂಗೆ ಆಗದು ನಿನಗೆ. ಹೇಳಾತೀನಿ ಅಕ್ಕೆ ಬೇಡ ಅಕ್ಕೆ ಬೇಡ ಅಂತ, ಹಂಗೆ ಇರ್ತೀಗ? ಗಡ್ಡಿ ಸಾರಿ, ಇವತ್ತು ಬೆಳಗಿನ ನಾಷ್ಟಕ್ಕೆ ಆಲೂಗಡ್ಡೆ ಗ್ರೇವಿ ಮಾಡ್ತಾಯಿದ್ದೀನಿ. ಬನ್ನಿ, ಏನೇನು ತೊಗೊಂಡಿದ್ದೀನಿ ನೋಡೋಣ. ಗ್ರೀನ್ ಪೀಸ್ ತೊಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನಾನು ಉದ್ದು ಕಟ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಬೇಕಂತ ಸಣ್ಣದು ಮಾಡಿ, ಯಾಕಂದ್ರೆ ನಮ್ಮ ಮನೇಲಿ ಹುಡ್ರು ಇದ್ದಾರಲ್ಲ. ಮತ್ತು 2 ಟೊಮೊಟೊ ತೊಗೊಂಡಿದ್ದೀನಿ, ಈರುಳ್ಳಿನೂ 2 ತೊಗೊಂಡಿದ್ದೀನಿ. ಆಲೂಗಡ್ಡೆ ಹೆಚ್ಕೊಂಡು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಆಯ್ತು, ಈಗೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಮಾಡೋಣ. ಈ ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ ಜೀರಿಗೆ, ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಮಾಡ್ಕೊಳ್ಳಿ. ಕರಿಬೇವು, ಗ್ರೀನ್ ಪೀಸ್, ನೋಡಿ ಹಾಕ್ತೇನೆ. ಈರುಳ್ಳಿ ಈರುಳ್ಳಿ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ಈರುಳ್ಳಿ ಸ್ವಲ್ಪ ಬೆಂದಿದೆ, ಕೆಂಪಗಾಗಿದೆ. ಈಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೆಟೊ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಲೂಗಡ್ಡೆ ಆ್ಯಡ್ ಮಾಡ್ಕೊತಿದ್ದೀನಿ ನಾನು. ಒಂದು ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಖಾರ. ನೀವು ಖಾರ ಎಷ್ಟು ತಿಂತೀರ ಅಷ್ಟು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಜಾಸ್ತಿನೇ ತಿಂತೀವಿ, ಹಾಗಾಗಿ ಖಾರ ಹಾಕ್ತಾಯಿದ್ದೀನಿ ನಾನು. ನಾನು ಬೆಳ್ಳುಳ್ಳಿ ಹಾಕೋದು ಮರ್ತಿದ್ದೆ, ಸಾರಿ, ನಾನು ಬೆಳ್ಳುಳ್ಳಿ ಹಾಕೋದು ಮರ್ತಿದ್ದೆ, ಈಗ ಹಾಕ್ತಾಯಿದ್ದೀನಿ. ನೀವು ಎಣ್ಣೆಯಲ್ಲೇ ಹಾಕ್ಕೊಳ್ಳಿ. ಈರುಳ್ಳಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪನೇ. ನೋಡಿ, ನಾನು ಕೊತ್ತಂಬರಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಆ್ಯಡ್ ಮಾಡ್ಕೊತೀನಿ. ನೀರು ಹಾಕ್ಕೊಳ್ಳೋಣ. ನೀರು ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕೆ ಗ್ರೇವಿಗತಿ ಬೇಕಲ್ಲ, ಇಲ್ಲ ಭಾಳ ನೀರು ಆಗ್ಬಿಡುತ್ತಲ್ಲ. ಇಷ್ಟು ಸಾಕು ನೋಡಿ, ಇಷ್ಟು ಹಾಕಿದ್ದೀನಿ ನಾನು, ಸಾಕು ಇದೀಗ. ಈಗ ಇದು ನೋಡಿ ಈ ಥರ ಆಗಿದೆ. ಈಗ ಕುಕ್ಕರ್ ಲೀಡ್ ಮುಚ್ಕೊಳ್ಳೋಣ. ಕುಕ್ಕರ್ ಲೀಡ್ ಮುಚ್ಚಿಟ್ಟಿದ್ದೀನಿ. ಇದೊಂದು 3 ಸೀಟಿ ಬರಲಿ, ಅಷ್ಟರಲ್ಲಿ ಚಪಾತಿ ಮಾಡ್ಕೊಳ್ಳೋಣ. ನೋಡಿ, ನಾನು ಚಪಾತಿ ಹಿಟ್ಟು ಬೆಳಗ್ಗೆನೇ ಕಲಿಸ್ಕೊಂಡು ಇಟ್ಕೊಂಡಿದ್ದೆ. ಈಗ ಇದು ಚಪಾತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನೆಂದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ. ನಮ್ಮ ಮನೆಯವ್ರು ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗಿರ್ತಾರೆ, ಸಂಡೇ ಇರೋದ್ರಿಂದ ಬೇಗನೆ ಬೇಗನೆ ಹೋಗಿರ್ತಾರೆ. ಅವರಿಗೆ ಏನು ನಮ್ಮಿಬ್ಬರಿಗೆ ನಮ್ಮ ಮೂವರಿಗಾದರೆ ಸಾಕು. ಬೆಳಗಿನ ನಾಷ್ಟಕ್ಕಷ್ಟೇ ಮಾಡ್ತೀನಿ ನಾನು, ಆಮೇಲೆ ಮತ್ತೆ ಮಾಡ್ಕೊಳಕ್ಕಾಗತ್ತಲ್ಲ ಬಿಸಿ ಬಿಸಿದು. ಹಂಚ್ ಕಾದಿದೆ, ಚಪಾತಿ ಹಾಕೊಳ್ಳೋಣ.
ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊತೀನಿ. ಮೆತ್ತಗೆ ಮಾಡಬೇಕು. ನನ್ನ ಮಕ್ಕಳು ತಿಂತಾರಲ್ಲ, ಹಾಗಾಗಿ ಅವರಿಗೆ ಹಿಂಗೆ ರಫ್ ಇದ್ದರೆ ಅಷ್ಟು ತಿನ್ನೋಕೆ ಇಷ್ಟ ಆಗಲ್ಲ. ಈಗ ನೋಡಿ, ಆಲೂಗಡ್ಡೆ ಬಜ್ಜಿ ಆಗಿದೆ. ಇದು ಆಲೂಗಡ್ಡೆ ಪಲ್ಯ. ನೀವು ಟ್ರೈ ಮಾಡಿ ಒಂದ್ಸಲ, ಚೆನ್ನಾಗಿರುತ್ತೆ.
ಮಮ್ಮಿ ಮಂಕಿ.
ದೇಶ್ ಚಲೋ ಆಗೈತಿ ನೋಡಿಲ್ಲ, ಚಲೋ ಆಗೈತಿ ಬೇಬಿ, ಚಲೋ ಆಗೈತಿ. ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿದೆ. ಎಲ್ಲುಂಟಿ?
ಸಕ್ಕರೆ ಆಡಕ.
ಬೇಡ, ಬಾಯ್. ಏನು ಮಾಡ್ತಾ? ಅಣಗಿಸ್ತಾಳ ಕೇಳಿ, ಯಾಕೆ ಅಣಗಿಸಿಕ್ತಿ ಅನ್ನು ಅಕ್ಕ.
ಎದಕ್ಕಿಲ್ಲ.
ಮತ್ತೆ ಎಲ್ಲಿ ಹೋಕ್ಕಿ ಈಗ?
ಆಡಕ್ಕ.
ಅಭ್ಯಾಸ ಇಲ್ಲ?
ಸ್ವಲ್ಪ ಆಡುವಂದು ಅಭ್ಯಾಸ ಮಾಡ್ತೀನಿ.
ಎಷ್ಟೊತ್ತು ಹೊಕ್ಕಿ?
ಒಂದು ತಾಸು. ಇಲ್ಲೇ.
ಎಲ್ಲಿ?
ರೋಡ್ನ್ಯಾಗ.
ದೊಡ್ಡಮ್ಮಂತೆಲ್ಲ ಗಲೀಜು ಮಾಡಬೇಡ್ರಿ ಅಲ್ಲಿ.
ಹ್ಞೂ. ಹ್ಞೂ.
ಹಾಂ.
ಹ್ಞೂ.
ಹ್ಞೂ, ನಡಿ.
ಹೇಳ್ಕೊಡು ಅಣ್ಣ.
ಉಣ್ತೀಯಾ?
ಹ್ಞೂ.
ತತ್ತಿ?
ತತ್ತಿ ಬೇಕು ಅಣ್ಣ.
ಹ್ಞೂ, ಹೆಂಗೆ ಹಾಕ್ಲಿ?
ಹಿಂಗ.
ಹಾಂ.
ಸೀದಾ.
ಸೀದಾ ಹಾಕ್ನ. ಹಾಫ್ ಫ್ರೈ ಬೇಕಾ, ಫುಲ್ ಫ್ರೈ ಬೇಕಾ?
ಸೂಪರ್ ಬೇಕು.
ಫುಲ್ ಫ್ರೈ ಬೇಕಾ?
ಹ್ಞೂ.
ಹ್ಞೂ. ಜಯೇಶ್, ನಿಂಗೆ ಹಾಫ್ ಫ್ರೈ ಬೇಕಾ, ಫುಲ್ ಫ್ರೈ ಬೇಕಾ?
Half fry.
ಅದಕ್ಕೆ ಹಾಫ್ ಫ್ರೈ ಬೇಕಂತ.
ನಂಗೂ ಹಾಫ್ ಫ್ರೈ ಬೇಕಾ?
ಹ್ಞೂ, ನಡಿ, ಮಾಡ ನಡಿ. ಹ್ಞೂ, ಚಲೋ ಐತಿ. ಹ್ಞೂ, ಉಣ್ಣು, ಫಾಸ್ಟ್ ಉಣ್ಣು.
ಬೋಲೈತೆ.
ಉಣಿಸ್ತೀಯ, ಉಣ್ತೀಯಾ, ಉಣಿಸ್ಲಾ?
ತುಗ.
ಎಷ್ಟು ತಿನ್ಸಾತಿ ತೋರ್ಸಿಲ್ಲ ನೋಡ್ರಿ. ನನ್ನ ಮಗಳು ಎಷ್ಟು ಜಾಸ್ತಿ ತತ್ತಿ ತಿನ್ಸಾತ್ಬಿಟ್ಟಾಳ. ಹಾಂ, ತಿನ್ಸು.
ಇಟ್ಟೈತೆ.
ಹಂಗ ಭಾಳ ಆಯ್ತು, ಬಾಯಿ ತುಂಬೋತು. ಏನಮ್ಮ, ಸಾಕು, ನೀ ತಿನ್ನು ತಿನ್ನು. ನಂಗೆ ಸ್ವಲ್ಪ ಇಡು, ಸ್ವಲ್ಪ ಕೊಡು ಸಾಕು.
Thank you.
Welcome.
ತಿನ್ನು.
ಪೊಪಟ್
ಇವರು ಕಾಂಪಿಟೇಷನ್ ಮೇಲೆ ತಿನ್ನಿಸ್ತಾರೆ ನನಗೆ. ನೋಡಿರಿ, ನನ್ನ ಮಗಳು ತಿನ್ನಿಸ್ತಾ ಇದ್ದಾಳೆ.
ಎಷ್ಟು ಕಮ್ಮಿ ಕಮ್ಮಿ ತಿನ್ನಿಸ್ತಾಳೆ.
Thank you. ಉಣಿಸ್ಲಾ? ಉಣಿಸ್ತೀನಿ ತಗೋ ನಾನು. ನಂಗೊಲ್ಲ, ನೀವು ಉಣಿಸ್ಲೇನ? ಹಾಂ, ಉಣ್ತೀಯಾ? ಓಕೆ ಫ್ರೆಂಡ್ಸ್, ಈಗ 3 ಗಂಟೆ ಆಗಿದೆ. ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಸೆಕೆ ಆಗ್ತಾಯಿದೆ. ಎಷ್ಟು ಸೆಕೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಸೆಕೆ. ನೋಡಿ, ನನ್ನ ಮಗಳು ಬಾಳೆಹಣ್ಣು ತಿಂದ್ಬಿಡೋದು, ಬಾಯಿ ತುಂಬ ಇಟ್ಕೊಂಡು ಈ ಥರ ಹುಚ್ಚು ಚಕ್ರ ಆಡ್ತಾಳೆ, ಹುಚ್ಚು ಚಕ್ರ. ಈಗ ಎಷ್ಟು ಸೆಕೆ ಆಗ್ತದೆ ಅಂದರೆ ಫುಲ್ ಸೆಕೆ, ತಡ್ಕೊಳೋದಾಗಲ್ಲ. ಇಷ್ಟೊತ್ತಾಯ್ತು ಅಂದರೆ 1 ಗಂಟೆಯಿಂದ 3, 4, 5 ಗಂಟೆ ಮಟನೂ ಫುಲ್ ಸೆಕೆ, ತಡ್ಕೊಳಕ್ಕಾಗಲ್ಲ, ಹೊರಗೆ ಹೋಗೋಕ್ಕೂ ಆಗಲ್ಲ, ಅಷ್ಟು ಸೆಕೆ ಇದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಲೈಕಿಂದ ನಮಗೆ ವಿಡಿಯೋ ಮಾಡೋ ಮೋಟಿವೇಶನ್ ಸಿಗುತ್ತೆ. Thank you ಈ ವಿಡಿಯೋ ನೋಡಿದ್ದಕ್ಕಾಗಿ.